ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ.
ಸರ್, Toyota etios ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ, ಹೌದು.
ಎಷ್ಟು ಮಾಡಲ್ ಇದೆ ಗಾಡಿ?
17 sir.
17. Owner?
Owner second owner sir.
Documents running ಇದೆಯಾ?
ಹಾಂ, 1 ಇಯರ್ ಡಾಕ್ಯುಮೆಂಟ್ಸ್ ಇದೆ.
ಲೋನ್ ಐತೆ ಗಾಡಿ ಮೇಲೆ ಏನಾದ್ರು?
ಹಾಂ, ಲೋನ್ ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಲೋನ್ ಕ್ಲಿಯರ್ ಬೇಕಂದ್ರೆ ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ, ಇಲ್ಲಾಂದರೆ ಕಂಟಿನ್ಯೂ ಕೊಡಿ ಅಂದರೆ ಕಂಟಿನ್ಯೂ ಕೊಡ್ತೀನಿ ಸರ್.
ಹೌದಾ? ಲೋನ್
ಲೋನೇ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, 13 EMI ಇದೆ, ಅಂದರೆ 2,88,000 something ಇದೆ.
ಹೌದಾ? ಇದು ಫೀಚರ್ಸ್ ಏನು ಬರ್ತದೆ?
ಹ್ಞೂ. ಹಾಂ.
ಫೀಚರ್ಸ್ ಗಾಡಿ ಒಳಗಡೆ ಇಂಟೀರಿಯರ್?
ಹಾಂ, ಎಲ್ಲ ಇದೆ ಸರ್. ಸಿಸ್ಟಮ್ ಇದೆ. ಸೀಟ್ ಕವರ್ ಇದೆ. ಹೊಸ್ದಾಗಿ ಹಾಕಿಸಿರೋದು ಈಗ ಒಂದು 6 ಮಂತ್ ಬ್ಯಾಕಲ್ಲಿ. ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರು ಒಂದು 40% ಇದೆ ಸರ್.
ಓಕೆ.
60%, 40%.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
Magadi road, Gollarahatti, Bengaluru.
Magadi road.
Gollarahatti, Bengaluru.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 5.15 ಹೇಳ್ತಾ ಇದ್ದೀನಿ.
5.15 ಹೇಳ್ತಿದ್ದೀರಾ?
ಹಾಂ, ಹೌದು.
ಒಂದು ಫೈನಲ್ ಅಣ್ಣ?
ಫೈನಲ್ ಅಂದರೆ ಒಂದು 5.10, 5.5ಕ್ಕೆ ಫೈನಲ್ ಮಾಡಿ.
ಹೌದಾ?
ಹ್ಞೂ.
5.15 ಹೇಳ್ತಿದ್ದೀರಾ?
ಹ್ಞೂ, ಒಂದು 5.10 ಫೈನಲ್.
ಒಂದು 5.10 ಕೊಡ್ತೀರಾ ಫೈನಲ್?
ಹಾಂ.
Toyota etios ಮಾಡಲ್ ಎಷ್ಟು ಅಂದರೆ?
70 ಮೇಡಮ್.
17.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ. ಹಾಂ, ಓಕೆ.
Thank you.